Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Home screen page one of two. Tap to activate. Tap to
hi hello ನಮಸ್ತೆ, mobile tech in Kannada YouTube ಚಾನಲ್ನ ಮತ್ತೊಂದು ಹೊಚ್ಚ ಹೊಸ ಟ್ಯೂಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಾಟ್ಸಪ್ಪಲ್ಲಿ ಮತ್ತೊಂದು ಅಪ್ಡೇಟ್ ಬಂದಿದೆ, ಅದು ಏನಂತ ನೋಡೋಣ. ವಾಟ್ಸಪ್ ಚಾನಲಲ್ಲಿ ಬಂದಿರುವಂಥ ಅಪ್ಡೇಟ್ ಅದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಂಡ್ರೆಡನ್ನು ರೀಚ್ ಮಾಡಿಸಿ, ಈಗ ಫಿಫ್ಟಿ ಇದ್ದಾರೆ, ದಯವಿಟ್ಟು ರೀಚ್ ಮಾಡಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ವಾಟ್ಸಪ್ ಒಳಗಡೆ ಹೋಗ್ತಾ ಇದ್ದೀನಿ.
WhatsApp. One notification. WhatsApp. Scan your fingerprint. WhatsApp. Tap to active.
ಇಲ್ಲಿ ಅಪ್ಡೇಟ್ ಒಳಗಡೆ ಹೋಗ್ತಾ ಇದ್ದೀನಿ ಈಗ.
Updates. Updates. Selected. Payment right shooter. Order. WhatsApp. Double dash tap.
Okay friends, ನನ್ನ WhatsApp channel ಒಳಗಡೆ ಹೋಗಿದ್ದೀನಿ. ಇಲ್ಲಿ channel ಇನ್ಫೋ ಒಳಗಡೆ ಹೋಗಬೇಕಾಗುತ್ತೆ. ಇನ್ಫೋ ಒಳಗಡೆ ಹೋಗೋಣ.
Payment right shooter. Channel info.
ಸ್ನೇಹಿತರೆ, ವಾಟ್ಸಪ್ ಚಾನಲಲ್ಲಿ ಏನಪ್ಪ ಅಪ್ಡೇಟ್ ಅಂದರೆ, ನಮ್ಮ ಓನರ್ಶಿಪ್ಪನ್ನು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ನಮ್ಮ ಚಾನಲ್ನ ನಮ್ಗೆ ಇಷ್ಟ ಇಲ್ಲ, ನಡೆಸೋಕ್ಕಾಗಲ್ಲ ಅಂದರೆ ನಾವು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ಈಗ ನಾನು ಇನ್ನೊಂದು ನಂಬರ್ಗೆ, ನನ್ನದೇ ನಂಬರ್, ಸ್ವತಃ ನನ್ನ ನಂಬರ್ಗೆ ಅಡ್ಮಿನ್ಶಿಪ್ಪನ್ನು ಕೊಟ್ಕೊಂಡಿದ್ದೀನಿ. ಆ ನಂಬರ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇದು ನಾವು ಅಡ್ಮಿನ್ ಕೊಟ್ಟಿದ್ದರೆ ಮಾತ್ರ ಟ್ರಾನ್ಸ್ಫರ್ ಮಾಡೋದಕ್ಕೆ ಸಾಧ್ಯ, ಇಲ್ಲಾಂದರೆ ಬರೋದಿಲ್ಲ. ಓಕೆ, ಈಗ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ. ಇನ್ಫೋ ಒಳಗಡೆ ಬಂದಿದ್ದೀನಿ.
Payment right shooter. Channel forward. Created every inside info. Accounts reached. Net. Insights are mute note on. Public. Channel. Channel alert. Five followers. Search followers. Invite ad. Channel link. U. U. Owner. You are not visible to followers. Tap to activate.
ನೋಡಿ friends, ಈ ನಂಬರಲ್ಲಿ ಈಗ ownership ಇದೆ.
Double dash tap and hold to long press.
ಹಂಗೆ ರೈಟಿಗೆ ಸ್ವೈಪ್ ಮಾಡ್ತೀನಿ ನೋಡಿ.
Pavana. Pavana. Admin. Contour. WhatsApp only. Tap.
ನೋಡಿ, ಈ ನಂಬರ್ಗೆ ನಾನು ಅಡ್ಮಿನ್ಶಿಪ್ಪನ್ನು ಕೊಟ್ಟಿದ್ದೀನಿ. ಮತ್ತು ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Smiling. H D chat. You can only view it. Button. Transfer ownership. Tap to activate.
ನೋಡಿ friends, Transfer ownership ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ, transfer ownership ಮೇಲೆ.
Tap to activate. Select new owner. Heading.
Okay, ಈಗ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ. ಸೆಲೆಕ್ಟ್ ನ್ಯೂ ಓನರ್ ಅಂತ ಬರುತ್ತೆ.
Admins. One. Pavana. Pavana. Contour. WhatsApp. Admins. One of two.
ನೋಡಿ ಫ್ರೆಂಡ್ಸ್, ಓನ್ಲಿ ಅಡ್ಮಿನ್ ಯಾರು ಕೊಟ್ಟಿರ್ತೀವಲ್ಲ ಆ ನ ಆ ನಂಬರ್ಸ್ಗಳನ್ನು ಮಾತ್ರ ತೋರಿಸುತ್ತೆ.
Pavana. Pavana. Contour. WhatsApp only. Two of two. Tap to activate.
Okay, ಈ Number ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ, ಈ ಚಾಟ್ ಮೇಲೆ.
ಇನ್ನು ಇದೇ ನಂಬರ್ಗೆ ನಾನು ಅಡ್ಮಿನ್ ಕೊಟ್ಟಿರೋದು.
WhatsApp. Tap to activate.
Next ರೈಟಿಗೆ swipe ಮಾಡ್ತಾಯಿದ್ದೀನಿ.
Transfer. Payment right shooter. Image. Transfer ownership. Payment right shooter. It, transfer ownership to Pavana.
ನೋಡಿ ಫ್ರೆಂಡ್ಸ್, ಈಗ ಕೇಳಿಸ್ಕೊಳ್ಳಿ.
You won't be able to invite or dismiss admins. You also won't be able to delete the channel. You'll remain an admin or choose to dismiss yourself. Admins can send updates and change the channel's profile and settings. Not ticked. Dismiss yourself as admin. Tick box.
ನೋಡಿ ಫ್ರೆಂಡ್ಸ್, ಇದು not check ಇದೆ, ಡಿಸ್ಮಿಸ್ ಸೆಲ್ಫ್ ಅಡ್ಮಿನ್. ಇದನ್ನು ಚೆಕ್ ಮಾಡಿ ನಾವು ಟ್ರಾನ್ಸ್ಫರನ್ನು ಮಾಡಿದ್ರೆ ನಮಗೆ ಅಡ್ಮಿನ್ಶಿಪ್ ಕೂಡ ಇರೋಲ್ಲ ಮತ್ತು channel ಇರೋದಿಲ್ಲ. ನನಗೆ ಅಡ್ಮಿನ್ಶಿಪ್ ಬೇಕು ಈ ನಂಬರ್ಗೆ, ಅದಕ್ಕೆ ಅದು ಹಾಗೆ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡೋಣ.
Continue. Button. Tap to activate.
okay, continue ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Phone number. Edit box. To confirm the transfer, enter your country code and phone number.
Okay friends, ಇಲ್ಲಿ ನಮ್ಮ ಫೋನ್ ನಂಬರನ್ನು ಕೇಳುತ್ತೆ. ನಮ್ಮ ನಮ್ಮದು ಯಾವ ನಂಬರಲ್ಲಿ ownership ಇದೆಯೋ ಆ ನಂಬರನ್ನು ಕೇಳುತ್ತೆ. ನಾನೀಗ ಈ ನಂಬರನ್ನು ಹಾಕ್ತಾಯಿದ್ದೀನಿ, ownership ಇರೋ ನಂಬರನ್ನು.
Nine, nine, five, five, nine, nine, one, one. Delete. Full stop. Nine, nine, six, six, nine, nine, three, three, nine, nine, five, five.
Okay friends, ನಂಬರನ್ನು ಹಾಕಿದ್ದೀನಿ.
India. Phone. ninety-one. Plus. Editing. nine five nine one nine six nine three nine five. Edit box. Phone number. Double dash tap and hold to long press.
Okay friends, ಈಗ ಮತ್ತೆ ರೈಟಿಗೆ Swipe ಮಾಡ್ತಾಯಿದ್ದೀನಿ.
Actions available. Use tab. Cancel. Button.
Cancel, Transfer.
Transfer. Button.
ನೋಡಿ ಫ್ರೆಂಡ್ಸ್, ಈಗ Transfer ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Tap to activate. Ownership transfer to Pavana. Keyboard hidden. Channel info. Actions available.
ಇಷ್ಟೇ Friends, Transfer ಆಯಿತು channel, ownership ಬೇರೆಯವ್ರಿಗೆ ಹೋಯಿತು, ಬೇರೆ ನಂಬರ್ಗೆ.
Use tab with three fingers to view.
ಈಗ ಅದನ್ನು ಕೂಡ ತೋರಿಸ್ತೀನಿ ನಾನು. ಇನ್ನೊಂದು ಫ್ರೆಂಡ್ಸ್, ಇದು ಈ ಥರ ಟ್ರಾನ್ಸ್ಫರ್ ಕೊಟ್ಟ ತಕ್ಷಣ ನಮ್ಮ ವಾಟ್ಸಪ್ಪಲ್ಲಿ ವರ್ಕ್ ಆಗೋಲ್ಲ. ಆವಾಗ ನಾವು ಬ್ಯಾಕ್ ಬಂದರೂ ಸಹ ಅದು ಬ್ಯಾಕ್ ಬರೋದಿಲ್ಲ. ಆವಾಗ ನೀವು ಡೈರೆಕ್ಟ್ ಹೋಮ್ ತಗೊಂಡು ಕ್ಲೋಸಲ್ಲಿ ಕೊಟ್ಟು ಮತ್ತೆ ನೀವು ಹೋಗಿ ಓಪನ್ ಮಾಡಿದ್ರೆ ವರ್ಕ್ ಆಗುತ್ತೆ. ಓಕೆ, ಇವಾಗ ನಾನು ಹೋಮ್ ಬರ್ತಾಯಿದ್ದೀನಿ.
Home. One U I home. Tap.
ನಾನು ಕ್ಲೋಸಲ್ಲಿ ಕೊಡೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಸ್ಕ್ರೀನ್ ರೆಕಾರ್ಡ್ ಆಗ್ತಿದೆ, ಹಂಗಾಗಿ ಅದು ಅದು ಕೂಡ ಕ್ಲೋಸ್ ಆಗುತ್ತೆ. ಹಂಗಾಗಿ ನಾನು ಕ್ಲೋಸಲ್ಲಿ ಕೊಡೋದಿಲ್ಲ. ಇವಾಗ ಇನ್ನೊಂದು ವಾಟ್ಸಪ್ಗೆ ಹೋಗ್ತಾಯಿದ್ದೀನಿ, ಅಲ್ಲಿ ತೋರಿಸ್ತೀನಿ ನೋಡಿ ownership ಬಂದಿರೋದನ್ನ.
Share chat. Folder. Play Store. Washington Business. Tap to activate. Double dash tap and hold to long press.
okay,
Actions available. Use tab.
WhatsApp business ಈ ಈ ನಂಬರ್ಗೆ ಬಂದಿದ್ದೀನಿ ನಾನು.
Pause. Updates. Tab.
Update ಒಳಗಡೆ ಹೋಗೋಣ.
Three of four. Updates. Selected. Pay. Payment right shooter. The channel Payment right shooter was created. Out of list. Tap to select.
ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಿದೆ, ಈ Channel ಒಳಗಡೆ ಹೋಗ್ತಾಯಿದ್ದೀನಿ.
Double dash tap and hold to long press. WhatsApp Business. Double dash tap and hold to long press.
okay, ಇಲ್ಲಿ ಇನ್ಫೋ ಒಳಗಡೆ ಹೋಗ್ತಾಯಿದ್ದೀನಿ.
Actions. Attach. Write an update. Payment right shooter.
Channel info.
ಇನ್ನೊಂದು ಫ್ರೆಂಡ್ಸ್, ನೀವು ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಅದು ಚಾನಲ್ ನೇಮ್ ಏನು ಚೇಂಜ್ ಆಗಲ್ಲ, ಇದೊಂದು ಜ್ಞಾಪಕಕ್ಕೆ ಇಟ್ಕೊಳ್ಳಿ. ನೆಕ್ಸ್ಟ್ ಇವಾಗ ಚಾನಲ್ ಇನ್ಫೋ ಒಳಗಡೆ ಬಂದಿದ್ದೀನಿ, ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ ನೋಡಿ.
Payment rap. Channel. Forward. Share. Created on zero. Everyday upload G K. Insights for last third. Info. Accounts. Me. Net follow. Insights. Mute notification. On. Public. Channel settings. Channel five. Four, search for. Invite add. Channel link. U. U. Owner. You are not visible to followers. Tap to active.
ನೋಡಿ ಫ್ರೆಂಡ್ಸ್, ಇವಾಗ ಈ ನಂಬರ್ಗೆ ಓನರ್ಶಿಪ್ ಬಂದಿದೆ. ನೆಕ್ಸ್ಟು ರೈಟಿಗೆ ಸ್ವೈಪ್ ಮಾಡ್ತೀನಿ ನೋಡಿ.
Payment right shooter. Payment right shooter. Admin. My goal is Indian Administrative Service.
ನೋಡಿ ಫ್ರೆಂಡ್ಸ್, ಈ ನಂಬರ್ಗೆ ಅಡ್ಮಿನ್ಶಿಪ್ ಮಾತ್ರ ಇದೆ, ಓನರ್ಶಿಪ್ ಕ್ಯಾನ್ಸಲ್ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.